ಸ್ವಲ್ಪ ಲೋಗೋ ಡೌನ್ ಮಾಡಿ ಸರ್.
ಹೇಳಿ ಹೇಳಿ
ಸ್ವಲ್ಪ ಹಿಂದೆ ಸರ್.
ಇವತ್ತು ಸ್ಟಾಪ್ ಗೇಟ್ಗೆ ಪೂಜೆಯನ್ನು ಮಾಡಿದ್ದಾರೆ.
ಸ್ವಲ್ಪ ಹಿಂದೆ ತಗೊಂತೀನಿ.
ಸ್ವಲ್ಪ ಸ್ಟಾಪ್ ಗೇಟ್ನ ಹಾಕ್ತಾರೆ ಅಂತ ಹೇಳಿದ್ದಾರೆ. ಪೂಜೆಯನ್ನು ಮಾಡಿದ್ದಾರೆ ಇವತ್ತು.
ಈ ಕ್ರಸ್ಟ್ ಗೇಟ್ ರೆಡಿ ಆಗಿದೆ ಸರ್ ಎಲ್ಲ?
ಅದೇ ಅದೇ ಪೂಜೆ ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ. ಹದಿನಾರು ಹದಿನೇಳನೇ ತಾರೀಕು ಹದಿನಾರನೇ ತಾರೀಕಿಗೆ ಕೊಡ್ತೀವಿ ಅಂತ.
ಸರ್, ಲೋಗೋ ಡೌನ್ ಮಾಡಿ ಸರ್. ಏಯ್ಟೀನ್ ಲೋಗೋ ಡೌನ್.
ಹದಿನೇಳನೇ ತಾರೀಕಂತೂ ಕೊಟ್ಟೆ.
ಈಗ ಕೆಲಸ ಸ್ಟಾರ್ಟ್ ಮಾಡಿದ್ರ ಸರ್? ಈಗ
ಕೆಲಸ ಸ್ಟಾರ್ಟ್ ಮಾಡ್ತಾರೆ ಸಾಯಂಕಾಲ ಇವತ್ತು.
ಊಟ ಬರ್ತಿದೆ, ಊಟ ಬರ್ತಿದೆ ಬೈ.
ಪೂಜೆ ಇವತ್ತು ಮಾಡಿದ್ದಾರೆ, ಗುದ್ಲಿ ಪೂಜೆ ಮಾಡಿದ್ರು.
ಅಲ್ಲಿ ಫೋರ್ಸ್ ಜಾಸ್ತಿ ಇದೆ ಈಗ ಸದ್ಯಕ್ಕೆ, ಅದೇನು ಬಿಡಿ ಭಾಗಗಳನ್ನ ಕೂಡಿಸ್ಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಮಾತು.
ಅದಕ್ಕೆ ತಾನೇ- ಅದಕ್ಕೆ ತಾನೇ ಈಗ ಸದ್ಯಕ್ಕೆ ಈಗ ನಮಗೆ ನಾವು ಸ್ಟಾಪ್ ಗೇಟ್ ಹಾಕ್ತಾರೆ ಅದಕ್ಕೇನೆ. ಈಗ ತೊಂಬತ್ತೇಳು ಟಿ ಎಮ್ ಸಿ ನೀರಿದೆ ಈಗ ಸದ್ಯಕ್ಕೆ. ಈಗ ಈಗ ಸ್ಟಾಪ್ ಗೇಟ್ ಆಗಿಬಿಟ್ರೆ ನೀರು ಆಚೆ ಹೋಗಲ್ಲ. ಈಗ ಸ್ಟಾಪ್ ಗೇಟ್ ಆ ಚೈನ್ ಲಿಂಕ್ ರೆಡಿ ಮಾಡಬೇಕಾದ್ರೆ ನಾವು ಅರವತ್ತು ಟಿ ಎಮ್ ಸಿ ಬಿಡಬೇಕಾಗ್ತದೆ. ಅದು ಮುಂದೆ ಆಮೇಲೆ ಸ್ಟಾಪ್ ಗೇಟಲ್ಲಿ ಟ್ರೈಲ್ ಬೇಸಿಕ್
ಅಲ್ಲಿ ಸ್ಟಾಪ್ ಸ್ಟಾಪ್ ಗೇಟೆ ಕೂಡಲ್ಲ ಅನ್ನೋ ಮಾತಿದೆ ಸರ್.
ಕೂಡ್ತಾರೆ, ಅದಕ್ಕೆ ತಾನೇ ಹಾಕ್ತಾರೆ, ಟ್ರೈಲ್ ಬೇಸಿಕ್ ಆಗ್ತಾ ಇದ್ದಾರೆ. ಅದೇ ಅವರು ಟೆಕ್ನಿಕಲ್ ಅವ್ರು ಏನಂತಾರೆ, ಹಂಡ್ರೆಡ್ ಪರ್ಸೆಂಟ್ ಇದಲ್ಲೇ ಸೆಟೆಟ್ ಆಗ್ತದಂತಾರೆ. ಬೈ ಚಾನ್ಸ್ ಆಗಲಿಲ್ಲ ಅಂದರೆ ನಾವು ಚೈನ್ ಚೈನ್ ಕಟ್ ಆಗಿರೋದು ಚ- ಅದು ರೆಡಿ ಮಾಡಬೇಕಾಗ್ತದೆ. ಅರವತ್ತು ಟಿ ಎಮ್ ಸಿ ಬಿಡಬೇಕಾಗ್ತದೆ. ನೋಡುವ, ಮುಂದೆ ನೋಡುವ. ಇನ್ನು ಈಗ ಸದ್ಯಕ್ಕೆ ತೀರ್ಮಾನ ಟೆಂಪ್ರರಿ ಇಲ್ಲ, ನೋಡುವ ಈಗ ಇನ್ನು ಹಾಕ್ಮೇಲೆ ತಾನೇ ಈಗ ಅದು ಪರ್ಮನೆಂಟು ಆಗ್ಬೋದು.
ಸ್ಟಾಪ್ ಗೇಟು ಟೆಂಪ್ರವರಿ ಸರ್ ಅದು?
ಅದು ದೇವ್ರಿಗೆ ನಾವು ಬೇಡ್ಕೊಂತೀವಿ ನಾವು, ಪರ್ಮನೆಂಟ್ ಆದರೆ ಒಳ್ಳೇದು ಅಂತ ದೇವ್ರ ತಾವು ಬೇಡ್ಕೊಂತೀವಿ.
Sir, A B C category ಏನೋ ಮಾಡ್ಕೊಂಡ್ರಿ ಅಂತ ಹೌದಾ sir?
Plan A, plan B, C
first A ಇದೆ, ಸ್ಟಾಪ್ ಗೇಟ್ ಆಗ್ಬೇಕಂತ. ಈಗ ಸದ್ಯಕ್ಕೆ ಸ್ಟಾಪ್ ಗೇಟ್ ಆಗ್ತಾ ಇದೆ.
B plan, B sir, B plan.
B ಆಮೇಲೆ.
ಪೊಲಿಟಿಕಲ್
ಹೆಂಗನ ಮಾಡಿ ನೀರು ಉಳಿಸಿ
ನೀರು ಉಳಿಸ್ಬೇಕು. ರೈತರ ರೈತರ ರೈತರಿಗೆ ಯಾವ ಕಾರಣಕ್ಕೂ
ಏ, ಹಿಂದವ್ರು ರವಿ.
ಮುಂದಕ್ಕೆ ಹೋಗ್ಬೇಡ್ರಿ.
ಏನು ತೊಂದರೆ ಸಮಸ್ಯೆ ಇಲ್ಲ. ಯಾವ ಕಾರಣಕ್ಕೆ ರೈತರಿಗೆ ತೊಂದರೆ ಆಗಬಾರ್ದು. ಆ ಕಾರಣಕ್ಕೆ ಇಮಿಡಿಯೇಟ್ ಈಗ ಸ್ಟಾಪ್ ಗೇಟ್ ಅನ್ನು ಹಾಕ್ತಾ ಇದೀವಿ.
ಸರ್, ಈಗ
ಏನ್ ತೊಂದರೆ ಆಗಲ್ಲ, ಏನ್ ತೊಂದರೆ ಟೆಕ್ನಿಕಲ್ ಅದೇ ಸೇಫ್ಟಿ, ಎಲ್ಲ ಸೇಫ್ಟಿ ಇದೆ. ಟೆಕ್ನಿಕಲ್ ಸೌಂಡ್ ಇದ್ದಾರೆ ಅವರು, ಟೆಕ್ನಿಕಲಿ ಬಹಳ ಸೌಂಡ್ ಇದ್ದಾರೆ ಅವರು. ಏನೇನು ತೊಂದರೆ ಆಗಲ್ಲ.
ಸರ್, ಈಗ ಸಿ ಪಿ ಯೋಗೇಶ್ವರ್ ಪಾರ್ಟಿಗೆ ಬರ್ತಾರಂತೆ ಸರ್.
ಸ್ವಲ್ಪ ಸ್ವಲ್ಪ ಹಿಂದೆ ಅವ್ರಿ ಸರ್,
ಎಲ್ಲ ಸಾಥ್ ಕೊಟ್ಟೆ ಕೊಡ್ತಾರೆ ಇದಕ್ಕೆ. ಇದು ರೈತರ ವಿಚಾರ, ಕುಡಿಯೋ ನೀರು ವಿಚಾರ ಇದು. ಎಲ್ಲರೂ ಸಾಥ್ ಕೊಡ್ಬೇಕಾಗ್ತದೆ.
ಸರ್, ಈಗ ಸಿ ಪಿ ಯೋಗೇಶ್ವರ್ ಏನೋ ಪಾರ್ಟಿಗೆ ಬರ್ತಾರಂತಲ್ಲ ಸರ್, ಏನಾದ್ರು ಮಾತುಕತೆ ಆಗಿದೆ ಸರ್?
ಇಲ್ಲ, ನನ್ಗೆ ಗೊತ್ತಿಲ್ಲ ಅದು, ನಿಮ್ಮ ಮುಖಾಂತರ ನನಗೆ ಗೊತ್ತಾಗಲ್ಲ.
ಅಲ್ಲ, ಅದೇನೋ ಆ ಥರ ಬಿಜೆಪಿ ಹೈಕಮಾಂಡ್ ಅವರು ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿಲ್ಲ, ಹಂಗಾಗಿ.
ಲೋಗೋ ಡೌನ್ ಮಾಡ್ರಿ, ಜಾಸ್ತಿ ಹೈಟ್
ಡೌನ್ ಮಾಡ್ರಿ ರಿಪಬ್ಲಿಕ್.
ಬಿಟ್ಟು ನಾವು ತೀರ್ಮಾನ ತಗೊಳಕ್ಕಾಗಲ್ಲ, ನಾನು ತೀರ್ಮಾನ ಅದಕ್ಕೆ ಹೈಕಮಾಂಡ್ ತೀರ್ಮಾನ ತಗೊಳ್ಬೇಕಾಗಿರೋದು.
ಲೋಗೋ ಡೌನ್ ಮಾಡ್ರಿ ಒಂಚೂರು.
ಯಾಕಂದ್ರೆ ಕಾಂಗ್ರೆಸ್ ಓಪನ್ ಕೊಟ್ಟಿತ್ತಲ್ಲ.
ಮನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಮನೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವ್ರು ತೀರ್ಮಾನ ತಗೊಳ್ಳಿ, ತಗೊಳ್ಳೋದು ಬೇಡ ಅಂತ ಅವ್ರು ತೀರ್ಮಾನ ಮಾಡ್ತಾರೆ.
Last time D K Suresh ಅವರು ಓಪನ್ ಆಫರ್ ಕೊಟ್ಟಿದ್ರು ಸರ್ ಅವ್ರಿಗೆ.
ಯಾರಿಗೆ?
ಆ, ಯೋಗೇಶ್ವರ್
ಯೋಗೇಶ್ವರ್ ಅವರಿಗೆ ಬರ್ರಿ ಅಂತ ಕಾಂಗ್ರೆಸ್.
ಈಗ ಅವ್ರು ಬರ್ಬೇಕಂತ ಇದ್ರೆ ಅಂತ ನೀವು ಮಾಧ್ಯಮದವ್ರು ಹೇಳ್ತಾ ಇದ್ದೀರಾ, ನೀವು ಮಾಧ್ಯಮದವ್ರು ಹೇಳ್ತಾ ಇದ್ದೀರಾ. ಅವ್ರು ಬರಬೇಕಾದ್ರೆ ನಾವು ಹೈಕಮಾಂಡ್ ತೀರ್ಮಾನ ಮಾಡಿದಾಗ ಅದಾದಮೇಲೆ ನಮ್ಮ ನಾಯಕರಾದಂಥ ಉಪ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ತೀರ್ಮಾನ ತಗೊಂಡ್ರು.
ಅಲ್ಲಿ ಬಂದ್ರೆ ಸ್ವಾಗತ ಐತೆ ಸರ್ ಹೆಂಗೆ?
ಪಾರ್ಟಿ ತೀರ್ಮಾನ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ, ಸ್ವಾಗತ ಮಾಡಲೇಬೇಕಾಗ್ತದೆ.
ಅಲ್ಲ, ತಾವು ಸಚಿವ ಪ-
ತೀರ್ಮಾನ ತೀರ್ಮಾನ ಯಾರು ತಗೊಳ್ಬೇಕಾಗಿರೋದು ಪಾರ್ಟಿದಲ್ಲಿ?
ಸರ್
ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡ್ರು.
ತಾವು ಕೂಡ ಸಚಿವರು.
ಅವ್ರು ಅವ್ರು ತಗೊಂಡ್ರೆ ಇಲ್ಲಲ್ಲ, ನಮ್ಮ ಹೈಕಮಾಂಡ್, ನಮ್ಮ ಪಕ್ಷ ಹೈಕಮಾಂಡ್, ನಾನು ಸಚಿವನಾಗಿರ್ಬೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ತೀರ್ಮಾನ ಯಾರು ಮಾಡಬೇಕಾಗಿರೋದು? ಹೈಕಮಾಂಡ್ ಅವರು, ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಮನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಅವ್ರು ತೀರ್ಮಾನ.
ಸರ್, ಈಗ ಸಂಪುಟಕ್ಕೆ ಸರ್ಜರಿ ನಾಲ್ಕೈದು ಸಚಿವರನ್ನ ಕೋಕ್ ಕೊಡ್ತಾರೆ ಅಂತೇಳಿ ಹೈಕಮಾಂಡ್.
ಆ ಥರ ಯಾವುದಿಲ್ಲ, ಆ ಥರ ಯಾವುದು
ಸರ್
ಪರ್ಫಾರ್ಮೆನ್ಸ್ ಇಲ್ಲ ಸಚಿವರನ್ನ ಇದು ಮಾಡ್ತಾರೆ.
ಇಲ್ಲ, ಆ ಥರ ಯಾವ್ದು ಆ ಥರ ಯಾವುದಿಲ್ಲ.
ಸರ್ ಸರ್, ಬಿಜೆಪಿಯಲ್ಲಿ ಎರಡು ಬಣಗಳಾಗಿ ಈಗ ಒಂದು ಮೈಸೂರು ಪಾದಯಾತ್ರೆ ಮಾಡಿದ್ರು. ಈಗ
ಬಹಳ ಬಣಗಳು ಅವೆ.
ಅಲ್ಲ ಸರ್, ಈಗ ಅವ್ರು ಏನ್ ಮಾಡ್ತಿದ್ದಾರೆ, ಯತ್ನಾಳ್ ಬಣ ಮತ್ತೆ ರಾಜಕೀಯ ಜಾರಕಿಹೊಳಿ ಅವರು ಸೇರ್ಕೊಂಡು ಈಗ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಎಸ್ ಟಿ ನಿಗಮದ ಆದ ಅಕ್ರಮದ ಬಗ್ಗೆ ಪಾದಯಾತ್ರೆ ಮಾಡ್ತಾರೆ.
ಅವ್ರು ಬಿಟ್ಟಿರೋದು, ಅವ್ರ ಪಕ್ಷದ ಬಿಟ್ಟಿದ್ದು, ನಮ್ಮ ಪಕ್ಷದ ವಿಚಾರ ಇಲ್ಲ ಅದು.
ಸರ್ ಸರ್ ಈಗ ಸತೀಶ್ ಸರ್ ಸತೀಶ್ ಜಾರಕಿಹೊಳಿ ಅವರು ಒಂದ್ ಕಡೆ ಏನ್ ಹೇಳ್ತಿದ್ದಾರೆ, ಗೃಹಲಕ್ಷ್ಮಿ ಯೋಜನೆಯಿಂದ ರಾ- ಆರ್ಥಿಕವಾಗಿ ಬಹಳ ಹೊಡೆತ ಬೀಳ್ತಾ ಇದೆ, ಅದನ್ನ ಸರಿಪಡಿಸುವ ಲಕ್ಷಣದಲ್ಲಿ ಒಂದು ಒಂದು ಸಭೆ ಮಾಡ್ತೀವಿ ಅಂತ ಹೇಳ್ತಾರೆ.
ಬಿಜೆಪಿ ಪಕ್ಷದ ವಿಚಾರ.
ಹೊರೆ ಆಗ್ತಾ ಇದೆ.
ಇಲ್ಲ, ಆ ಥರ- ಆ ಥರ ಏನಿಲ್ಲ. ನಮ್ಮ ಮಾನ್ಯ ಮುಖ್ಯಮಂತ್ರಿ ಕ್ಲಿಯರ್ ಕಟ್ ಹೇಳಿದ್ದಾರೆ.
Sir, logo down sir.
ಏನು ಕೊಟ್ಟಿದ್ದೀವಿ ನೀವೇನು ನಾವು ನೋಡಿ, ಮೊನ್ನೆ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ಭಾಳಷ್ಟು ನಾವು ನಿರೀಕ್ಷೆ ಕೊಂಡಿದ್ವಿ. ನಾವು ಹದಿನೆಂಟರಿಂದ ಇಪ್ಪತ್ತು ಸೀಟ್ ಬರ್ತಂತ ನಾವು ನಿರೀಕ್ಷೆ ಕೊಂಡಿದ್ವಿ. ಬಂದಿದೆ ಒಂಬತ್ತು, ಅಂದರೆ ಒಂದಿಂದ ಒಂಬತ್ತಿಗೆ ರೀಚ್ ಆಗಿದ್ದೀವಿ. ಭಾಳ ಜನ ಬಂದು ಮುಖಂಡರುಗಳು ಹೇಳಿದ್ರು ಮನೆ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗಳಿಗೆ, ಇಲ್ಲ ಸರ್ ಈ ಗ್ಯಾರಂಟಿಯಿಂದ ಏನು ಉಪಯೋಗ ಆಗಲಿಲ್ಲ, ಇದು ತೆಗೀರಿ ಅಂತ. ಇಲ್ಲ, ಯಾವ ಕಾರಣಕ್ಕೆ ನಾವು ಪೊಲಿಟಿಕಲ್ ಲಾಭಕ್ಕೋಸ್ಕರ ಈ ಗ್ಯಾರಂಟಿಗಳು ಕೊಟ್ಟಿಲ್ಲ, ಬಡವರು ಒಳ್ಳೇದಾಗಲಿ ಅಂತ ಕೊಟ್ಟಿರೋದು. ಯಾವ ಕಾರಣಕ್ಕೂ ನಿಲ್ಸಕ್ಕೆ ಪ್ರಶ್ನೆನೇ ಬರಲ್ಲ ಅಂತ ನೇರವಾಗಿ
ಸರ್, ಇನ್ನೊಂದು ಚರ್ಚೆ ಆಗ್ತದೆ, ಗ್ಯಾರಂಟಿ ಯೋಜನೆಗಳಲ್ಲಿ ಬಂದ್ ಮಾಡೋಕ್ಕಿಂತ ಅದರಲ್ಲೇ ಮಾನದಂಡಗಳು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ
ಈಗ-
ಇಲ್ಲ, ಆ ಥರ ಯಾವುದೂ ಚರ್ಚೆ ಇಲ್ಲ, ಯಾವುದೂ ಚರ್ಚೆ ಇಲ್ಲ.
ಕೆಲವು ಸಚಿವರು
ಸರ್, ಅಂದ್ರೆ ಇವರು ಗೃಹಲಕ್ಷ್ಮಿ ಹಣ ಬರಲಿಲ್ಲ ಸರ್ ಮೂರ್ನಾಲ್ಕು ಇಲ್ಲ ಸರ್, ಬರಲಿಲ್ಲ.
ಬಂದಿದೆಯಲ್ಲ? ಇಲ್ಲ, ಬಂದಿದೆ ಬಂದಿದೆ.
Thank you sir.